ಎಲ್ಲ ಮಾನವರಲ್ಲಿಯೂ ಕೂಡ BASAVANNA ನವರು ಪ್ರೀತಿಯ ಸಂದೇಶವನ್ನು ಭಾಳ ಮಾರ್ಮಿಕವಾದ ರೀತಿಯಲ್ಲಿ ತಮ್ಮ ಒಂದು ವಚನದಲ್ಲಿ ಪ್ರತಿಪಾದನೆಯನ್ನು ಮಾಡ್ತಾ ಇದ್ದಾರೆ. ಏನಿ ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಹುದೇ, ಕುಳ್ಳಿರಿ ಎಂದರೆ ನೆಲ ಕುಳಿ ಹೋಹುದೇ, ಒಡನೆ ನುಡಿದರೆ ಶಿರಹೊಟ್ಟಿ ಒಡೆಯುವುದೇ, ಕೊಡಲಿಲ್ಲದಿದ್ದರೊಂದು ಗುಣವಿಲ್ಲದಿದ್ದರೆ ಕೆಡಹಿ ಮೂಗ ಕೊಯ್ಯದೆ ಮಾಣ್ಬನೆ ಕೂಡಲ ಸಂಗಮ ದೇವ. ನಾವು ಮನೆಗೆ ಬಾಗಿಲಿಗೆ ಬಂದಿರತಕ್ಕಂಥವರನ್ನು ಏನೋ ನಮಗೆ ಕೇಳಕ್ಕೆ ಬಂದ್ರೆ ಇವರು ಅಂತ ತಿಳ್ಕೊಂಡು ಭಾಳ ನಾವು ತಾತ್ಸಾರ ಮನೋಭಾವನೆಯಿಂದ ಅವರನ್ನು ನೋಡಿದ್ದೀವಿ ಅಂತಂದರೆ, ಯಾಕಾರ ಇವ್ರ ಮನೆಗೆ ಬಂದಿದ್ದೇವಪ್ಪ ನಾವು ಅಂತ ಅವರ ಮನಸ್ಸಿನೊಳಗೆ ನಿರಾಶೆ ಮನೋಭಾವನೆ ಅಥವಾ ಮನ ನೋಯುವ ರೀತಿಯಲ್ಲಿ ನಾವು ಮಾತನಾಡಲಾರ್ದೆ, ಯಾವಾಗ ಬಂದ್ರಿ, ಈಗ ಬಂದ್ರ್ಯಾ, ಕ್ಷೇಮವಾಗಿದ್ದೀರಾ, ಒಳಗಡೆ ಬನ್ನಿ ಅಂತ ತಿಳ್ಕೊಂಡು ಅವರನ್ನು ಒಳಗೆ ನಾವು ಕರೆದು ಏನೋ ಒಂದು ಸ್ವಲ್ಪ ಅವರಿಗೆ ಹಾಲು ತಗೋತೀರಾ, ಹಣ್ಣು ತಗೋತೀರಾ ಅಥವಾ ಟೀ ತಗೋತೀರಾ, ಇವತ್ತಿನ ದಿವಸ ಟಿ ವಿ ತುಂಬ ಪ್ರಚಲಿತವಾಗಿರ್ತಕ್ಕಂಥದ್ದು ಅಂತ ಅವರಿಗೆ ನೀರು ಕುಡಿತೀರಾ, ಏನು ಜ್ಯೂಸ್ ತಗೋತೀರಾ, ಹಿಂಗೆ ಒಂದು ಸ್ವಲ್ಪ ಉಪಚಾರ ಪರವಾಗಿರ್ತಕ್ಕಂಥ ಎರಡು ಅವರ ಅಂತಃಕರಣ ಅರಳುವ ರೀತಿಯಲ್ಲಿ ಎರಡು ಒಳ್ಳೆ ಹಿತದ ಮಾತುಗಳನ್ನು ಆಡಿದ್ರೆ ಎಷ್ಟೋ ಅವರ ಅರ್ಧ ಜೀವನದೊಳಗಿರ್ತಕ್ಕಂಥ ಕಷ್ಟಗಳನ್ನು ನಾವು ತಗೊಂಡ ರೀತಿಯಲ್ಲಿ ಅವ್ರ ಮನಸ್ಸಿಗೆ ಅನಿಸಿ ಎಷ್ಟು ಒಳ್ಳೆಯವರದಾರಪ್ಪ ಇವರು ಅಂತ ತಿಳ್ಕೊಂಡು ಹತ್ತಿರ ಬಂದು ಕೂತ್ಕೊಂಡು ತಮ್ಮ ಸುಖ ದುಃಖಾದಿಗಳನ್ನು ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ಬಿಟ್ಟು ನಾವು ಅವರನ್ನು ಭಾಳ ಹೀನಾಯವಾಗಿ ಏನೋ ಒಂದು ಇವ್ರಿಗೇನೂ ಗತಿ ಇಲ್ಲ, ಅದಕ್ಕೋಸ್ಕರ ನಮ್ಮ ಹತ್ರ ಬಂದಿದ್ದಾರೆ ಅಂತ ತಿಳ್ಕೊಂಡು ಅವ್ರನ್ನ ಬಹಳ ನಾವು ಕಡಿಮೆ ದೃಷ್ಟಿಯಿಂದ, ಕೆಟ್ಟ ದೃಷ್ಟಿಯಿಂದ ಕಂಡಾಗ ಅವರು ನಮ್ಮಿಂದ ಹಿಂದಕ್ಕೆ ಸರಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ BASAVANNAವರು ಏನಿ ಬಂದಿರಿ, ಯಾವಾಗ ಬಂದ್ರಿ, ಈಗ ಬಂದ್ರ, ಬನ್ನಿ ಒಳಗಡೆ ಅಂದ್ರೆ ನಿಮ್ಮ ಮೈಸಿರಿ ಹಾರಿ ಹೋಗುದೆ, ನಿಮ್ಮ ಸಂಪತ್ತೆಲ್ಲ ಶ್ರೀಮಂತಿಕೆ ಎಲ್ಲ ಹೊರಟು ಹೋಗ್ತದ. ಕುಳ್ಳಿರಿ ಅಂದರೆ ನೆಲ ಏನು ತಗ್ಬಿದ್ದು ಹೋಗ್ತದ. ಏನು ಒಡನೆ ನೋಡಿದ್ರೆ ತಕ್ಷಣ ಅವ್ರ ಜೊತೆಗೆ ನೀವು ಮಾತನಾಡಿದ್ರೆ ಇವ್ರೇನು ಬಿಡು ಭಾಳ ಕಡಿಮೆ ದರ್ಜಿಯವ್ರಂತ ತಿಳ್ಕೊಂಡು, ಬಡವ ಬಲ್ಲಿದ ಅಂತ ತಿಳ್ಕೊಂಡು ನಾವು ಮಾತನಾಡಿದ್ರೆ ನಿಮ್ಮ ಶಿರ ಹೊಟ್ಟೆ ಒಡೆದು ಹೋಗುವುದೇ. ಕೊಡಲಿಲ್ಲದಿದ್ದರೂ ಒಂದು ಗುಣವಿಲ್ಲದಿದ್ದರೆ, ಒಂದು ಸದ್ಗುಣ, ಒಂದು ಗುಣ ಒಳಗೆ ಮನುಷ್ಯನ ಹತ್ರ ಒಂದು ಒಳ್ಳೆಯ ಗುಣ ಇತ್ತು ಅಂದ್ರೆ ಮನುಷ್ಯ ಮತ್ತೊಂದು ನಾಲ್ಕು ಗುಣಗಳನ್ನು ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ಕ್ಯಾದ್ಗಿ ಬಡ್ಡಿ ನಿಮಗೆಲ್ಲ ಗೊತ್ತಿರುವ ರೀತಿಯಲ್ಲಿ ಕ್ಯಾದ್ಗಿ ಅದು ಭಾಳ ಕೆಸರಿರ್ತದ, ಕೆಳಗಡೆ ಕೈ ಹಾಕಿದ್ರೆ ಕ್ಯಾದ್ಗಿ ಮುಳ್ಳು ತೆರೆಸ್ತಾ ಇರ್ತಾವ.
ಅದರ ನಾತಿನ ದಶಿಂದ ಅಲ್ಲಿ ಬಂದು ಸರ್ಪ ಕುಂತಿರ್ತಾವ. ಇಷ್ಟೆಲ್ಲ ಸಂಕಟ ಗೊತ್ತಿದೆ ನಮಗೆ, ಕಷ್ಟ ಅಂತ ಗೊತ್ತಿದೆ. ಕಾಲಿಟ್ರೆ ಕಾಲಲ್ಲಿ ಹುದುಲು ಕೆಸರು ಇಷ್ಟು ಮಠ, ಆಮೇಲೆ ಮೊಣಕಾಲು ತನಕ ನೀರಿರ್ತದೆ. ಎಲ್ಲಿ ನೀರಿರ್ತದೆ ಕೆಸರಿರ್ತದೆ, ಅಲ್ಲೇ ಕ್ಯಾದಗಿ ಹೂವು ಅರಳ್ತಿರ್ತದೆ. ಮತ್ತು ನಾವು ಕೈ ಹಾಕಿದ್ರೆ ಮುಳ್ಳು ತೆರೆಸ್ತದೆ. ಇದೆಲ್ಲ ನಮಗೆ ಗೊತ್ತದ. ಆದರೂ ಕೂಡ ನಾವು ಅಲ್ಲೇ ಕೈ ಹಾಕ್ತೀವಿ. ಎದಕ್ಕೋಸ್ಕರ? ಒಂದು ಕ್ಯಾದಗಿ ಹೂವಿನ ಸುವಾಸನೆ ದಶಿಂದ ನಾವು ಅಲ್ಲಿ ಕೈ ಹಾಕ್ತೀವಿ. ಎಲ್ಲ ಸಂಕಟದ ಗೊತ್ತದ ನಮಗೆ. ಕಾಲ ಕೆಸರದ, ನೀರದ, ಕೈ ಹಾಕಿದ್ರೆ ಮುಳ್ಳು ತೆರೆಸ್ತದ, ಮತ್ತು ಸರ್ಪ ಕಚ್ತದ ಕೈ ಹಾಕಿದ್ರೆ. ಇಷ್ಟೆಲ್ಲವೂ ಕೂಡ ನಮಗೆ ಗೊತ್ತಿದ್ರೂ ಕೂಡ ನಾವು ಅಲ್ಲಿ ಕೈ ಅದಕ್ಕೋಸ್ಕರ ಅಲ್ಲಿ ಹಾಕ್ತೀವಿ ಅಂತಂದ್ರೆ ಒಂದು ಸುವಾಸನೆ ದಶಿಂದ. ಮನುಷ್ಯನಲ್ಲಿ ಒಂದು ಒಳ್ಳೆಯ ಗುಣ, ಸದ್ಗುಣ, ಎಲ್ಲರಲ್ಲಿನೂ ಒಡವೆರಿತಕ್ಕಂಥ ಒಂದು ಮಾನವೀಯ ಗುಣ, ಅಂಥ ಸದ್ಗುಣ BASAVANNA ನ ಏನಿತ್ತು? ಏನಿಲ್ಲ, ಬಚ್ಚಬರಿಯ ಬಸವ. BASAVANNA ನಲ್ಲಿ ಏನಿರಲಿಲ್ಲ. ಲಕ್ಷೋಪಲಕ್ಷ ಜನಗಳನ್ನು ಹಿಂಗ ಅವನ ಎಡೆಗೆ ಧಾವಿಸ್ತಾ ಇದ್ದಾರ. ಏನಿತ್ತು BASAVANNA ನಲ್ಲಿ? ಎಂಥ BASAVANNA ಸಾವಿರ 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 ಅಲ್ಲ, ಲಕ್ಷೋಪಲಕ್ಷ ಜನಗಳ ಕಣ್ಮಣಿ BASAVANNA. ಎಂಥ ವಿನಯ ಇತ್ತು, ಏನು ಸೌಜನ್ಯ ಇತ್ತು, ಪ್ರೇಮ ಇತ್ತು. ಎಲ್ಲದಕ್ಕಿಂತಲೂ ಎಲ್ಲರನ್ನೂ ಬರಮಾಡ್ಕೊಳ್ತಿದ್ದ. ಅವರು ಅಂತಲ್ಲ, ಇವ್ರಂತಲ್ಲ, ಇವರು ನನ್ನವರಲ್ಲ ಅಂತಲ್ಲ, ಅವರು ನನ್ನವರು ಅಂತಲ್ಲ, ಯಾಕೆ ಸಂಬಂಧಿಕರನ್ನಂತೂ ಮೊದಲ ಸಮೀಪಕ್ಕೆ ಬಿಡಬೇಡ್ರಿ ಅಂತ ಹೇಳಿಬಿಟ್ಟ BASAVANNA. ನೆಂಟರಿಷ್ಟರು ಬಂದರೆ ಸಮಯವಿಲ್ಲ ಎನ್ನಿ, ನಿಷ್ಠುರವಾಗಿ ಹೇಳಿಬಿಟ್ಟ. ಕೂಡಲ ಸಂಗನ ಶರಣರು ಬಂದರೆ ಗುಡಿ ತೋರಣವ ಕಟ್ಟಿ ಉಘೇ ಚಾಂಗುಬಲ ಎಂದು ಒಳಗೆ ಕರೆತನ್ನಿ. ಹೀಗೆ BASAVANNA ನ ಹೃದಯದ ಅಂತರಂಗದ ಕದ ಸದಾ ತೆರೆದಿತ್ತು ನೊಂದ ಬೆಂದವರಿಗಾಗಿ, ಬಿದ್ದವರಿಗಾಗಿ, ಅನೇಕ ತಾಪತ್ರಯಗಳಲ್ಲಿ ತೊಳಲ್ತಕ್ಕಂಥವರಿಗಾಗಿ ಅಂತ್ಯ ತಿಳ್ಕೊಂಡು ಸಾಮಾನ್ಯ ಜನರಿಗಾಗಿ ಕಣ್ಣೀರು ಮಿಡಿದ BASAVANNA. ಅಂತಹ ಒಂದು ಒಳ್ಳೆಯ ಗುಣ ನಮ್ಮಲ್ಲಿ ಕೂಡ ಭಾಳ ಇಲ್ದಿದ್ರು ಎಲ್ಲ ಕೆಟ್ಟ ಗುಣನೇ ಇರಲಿ, ನಮ್ಮಲ್ಲಿ ಒಂದು ಒಳ್ಳೆ ಚಲೋ ಗುಣ ಇತ್ತು ಅಂದ್ರೆ ಮನುಷ್ಯ ಏನಪ್ಪ, ಅವನು ದೇವಸ್ಥಾನಕ್ಕೆ ಹೋಗ್ತಾನ, ಪ್ರವಚನಕ್ಕೆ ಹೋಗ್ತಾನ, ಒಳ್ಳೆ ಗುರುಗಳ ದರ್ಶನಕ್ಕೆ ಹೋಗ್ತಾನ, ಒಳ್ಳೆ ಪುರಾಣ ಪ್ರವಚನಗಳನ್ನು ಕೇಳ್ತಾನ, ಹೇಳ್ತಾನ ಅಂತ ತಿಳ್ಕೊಂಡು ಒಂದು ಸದ್ಗುಣ ವರ್ಣನೆ ಮಾಡಿಬಿಟ್ರೆ ಮತ್ತೊಂದು ನಾಲ್ಕು ಗುಣ ಅವನು ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ನಾವೇನು ಕೊಡೋದು ಬೇಕಾಗಿಲ್ಲ ಯಾರಿಗೂ ಹೊರಿಸಿ, ಆದರೆ ಒಂದು ಒಳ್ಳೆಯ ಗುಣಗಳನ್ನು ನಮ್ಮಲ್ಲಿ ನಾವು ಅದನ್ನು ಸಂಗ್ರಹ ಮಾಡ್ಕೊಂಡಿವಿ ಅಂತಂದರೆ ಜಗತ್ತಕ್ಕೆ ಎಷ್ಟೋ ಉಪಕಾರ ಆಗಿರ್ತಕ್ಕಂಥದ್ದು ಆಗ್ತದೆ.